yeah no. ಯಾವ ಯಾವ್ರಪ್ಪ ಯಾವ ಹೌದ್ರಪ್ಪ ಕೋಟಿ ಬ್ರಹ್ಮಣ್ಣ ನಾಯಕನದಂತ ಹೌದು ಹೌದು ಯಾರಪ್ಪ ಗುರಗೌರಿ ಸೋಮನಿಂಗನ ಕರ್ತೂದ್ ಗದಿ ಹಿಣಿ ಮಾಡುದು ಹೌದ್ರಪ್ಪ ಮೂಲ ಪೀಠ ಮುಮ್ಮೆಟ್ಟ ಒಡಿಯದಂತ ತಿರಕಾಲಿ ಅಶಿದ ಕರ್ತೂದ್ ಗದಿ ಹಣಿ ಮಾಡೋದು ಹೌದ್ರಪ್ಪ ಹೌದು ಯಾವ ನಮ್ಮ ಮಾಯದ ಮಗ ಮಾದಣ್ಣ ತೇರ್ವಾಡ ಮಂಗರಾಯ ಕರಣಿ ಮಲಕ ಪುಣ್ಯದ ಮಕ್ಕಳು ಹೌದಾ ಅವತಾರ ಹೌದು ಸಿದ್ಧ ದೇವೇಂದ್ರ ಬೇಣ ಸಿದ್ಧ ಆಚಾರ್ಯಗೌಡ ಸಮನ್ ಮತ್ತೆ ಆ ನಾಲ್ಕು ಮಂದಿ ವರಿವಿನ ಮಕ್ಕಳು ಹೌದ್ರಿಪ್ಪ ಹೌದಾ ಯಾವ ನಮ್ಮ ಜಮಖಂಡಿ ತಾಲೂಕಿನಲ್ಲ ಹೌದು ಹಿರವಾಳಿ ದಂಡಿ ಮೇಲೆ ಅಣ್ಣನಾಗಿ ಅವತಾರ ತಾಳಿ ಬಂತ ಮಾದು ಲಿಂಗನ ಕರ್ತದ ಗದಿ ಮಣದು ಹೌದ್ರಪ್ಪ ಹೌದು ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ ಹೌದು ಉಮದಿ ಗ್ರಾಮದೊಳಗೆ ವೀರ ಮಲಕಾರ ಸಿದ್ಧನ ಕರ್ತದ ಗದಿ ಮಣದು ಹೌದು ಹೌದು ಯಾವ ನಮ್ಮ ಅಗರಖೇಡ ಗ್ರಾಮದೊಳಗೆ ಹೌದ್ರಪ್ಪ ಯಾವ ಆದಿಶಕ್ತಿ ಏಳು ಮಕ್ಕಳ ತಾಯಿ ಜಾತ್ರಾ ಅಥವಾ ನಮಗೆ ಇಲ್ಲಿ ಕರ್ಸಿಯಾರ ಹೌದು ಹೌದು ಕರ್ಸಾರಪ್ಪ ಆ ಕಮಿಟಿ ಅವರ ಆರ್ಡರ್ ಕೊಟ್ಟ ಕೇರಂದ್ರೆ ನಮ್ಗೆ ಹಾಸ್ಯ ಸಿಗಲಾಗಿತ್ತು ಹೌದು ಅಂತ ತಾಯಿ ಜಾಗನ ಇಲ್ಲಿ ಬಂದು ಇಲ್ಲಿ ಬಂದು ನೋಡ್ದು ವಶಿಷ್ಟ ನಿಯಮ ಪದ್ಧತಿ ಇಲ್ಲಿ ಮಾಡಿದ್ವು ಹೌದು ಅಯ್ಯಟ್ ಆನಂದ ಅನಿಸ್ತಿ ಜಾಗ ನೋಡಿ ಹೌದ್ರಪ್ಪ ಜಗತ್ತಿನೊಳಗೆ ಒಳಗ ವರ್ಷ ಒಂದು ವರ್ಷ ಮಾಡಿದ್ರೆ ಸದ್ಯಕ್ಕೆ ಹೌದು ಈ ಜಾಗ ಈ ಪವಿತ್ರ ಏನಾದ್ರು ನೋಡು ಸಲುವಾಗಿ ತುಂಬಾ ನೋಡಿದೆ ನಮ್ ಜಲಮ್ ಪವಿತ್ರ ಆಯ್ತು ಹೌದು ಹೌದ್ರಪ್ಪ ಆದ ಕಾರಣ ಈ ನಮ್ಮ ಜೋಡಿ ಹ ಈ ಕಮಿಟಿ ಅವ್ರ ಅಗರ ಕೇಡ ಗ್ರಾಮದವರು ಹೌದು ಅಗರ ಕಾಡಂದ್ರೆ ಹಿಂಗ್ರಿಪಾ ಒಂದ್ ವರ್ಷಿನ ಒಳಗ ಹೌದು ಯಾರೇ ಹಾಡ ಒಂದ್ ಇಪ್ಪತ್ ಜೋಡ ಹಾಡಿಕೆ ಮಾಡಿಸ್ತಾರ ಬಿಡಲ್ಲ ಹೌದು ಹೌದು ಕರಬಂದ ಜಾತ್ರೆಗೆ ಹಾಡಿಕೆ ಇರ್ತವೆ ಹೌದು ಹೌದು ನಿನ್ನ ಮತ್ತೆ ಯಾರು ಹಾಡದ್ರ ಹಾಡದಾಗ ಹೌದು ನಾಳೆ ಬೇಯಿಸ ತುಕಾರಾಮ ಮತ್ ಇಲ್ಲಿ ಹಾಡಿಕೆ ಹೆಂಗಿ ಹೌದು ಅದಕ್ಕೆ ಈ ಊರು ವಶಿಟ್ಟು ಹಿಂಗದ ಹಾಡ್ಕಿ ಮ್ಯಾಲಿಟ್ಟು ಪ್ರೇಮ್ ಅದ ಹೌದು ಹೌದು ಸತ್ಯ ಧರ್ಮರ ಮಾರ್ಗಿನ ಮೇಲೆ ಹಾಡಿಕೆ ಹಚ್ಚಬೇಕ ಕೇಳಬೇಕಂತ ಹೇಳಿ ಹೌದು ಈ ಊರು ಪ್ರೇಮ ದಂಡಿ ಹಿಡಿದು ಅಗರ್ಕೇಡೆ ಗ್ರಾಮ ಹಂಡಿ ತಾಲೂಕದಾಗ ದರ್ಬಂದ ಕಾರ್ಯಕ್ರಮಕ್ಕೆ ಹೇಳಿ ಹಾಡಿಕೆ ಹಚ್ಚ ಊರ್ ಯಾವ್ದಪ್ಪ ಕೇಳಿದ್ರೆ ಅಗರ್ಕೇಡೆ ಗ್ರಾಮ ಎಲ್ಲ ಕರ್ಕತ್ತಿಲ್ಲ ಹೌದಪ್ಪ ಹೌದು ಆದ ಕಾರಣ ವಿಟ್ಟೆ ಕಮಿಟಿ ಅವ್ರಿಗೆ ಮತ್ತ ಗ್ರಾಮದ ಹಿರಿಯರಿಗೆ ವಿನಂತಿ ಅದ್ರಿಪ್ಪ ಯಾಕಂದ್ರೆ ನಮ್ಮ ಹಳಿ ಮೇಲಿಂದ ಹೊಡಿ ಒಂದು ಹೊಸ ಎತ್ತು ಕೂಡ ಹೌದಾ ಆದ ಕಾರಣ ಅದು ಹೋರೆ ದಿನ ಹೌದು ಆದ ಕಾರಣ ಹೌದು ಗಂಟೆವರೆಗೆ ಇದು ಮುದಿದು ಸಂಘ ಇದು ನಿಮ್ಮ ಮಗ ತಿಳ್ಕೊಂಡು ಅಗರ್ಕಿಡ ಗ್ರಾಮದ ನೆರವನೇ ಬಂದಂತ ಸದ್ಭಕ್ತರು ಹೌದು ಹೆಂಗ ಹಾಡಿದ್ರು ಮುದಿದ ನಮ್ ಮಗ ತಿಳ್ಕೊಂಡಿ ಆರು ಗಂಟೆವರೆಗೆ ಅಮೋಘ ಶುದ್ಧ ಮಲಕಾರ್ಸಿದ ಮಾರ್ಗ ಸರಿಯಾಗಿ ಕೇಳುವ ಸಲುವಾಗಿ ಬಂದಂತ ಸದ್ಭಕ್ತರು ಆರು ಗಂಟೆವರೆಗೆ ನಮ್ಮನ್ನು ಕಾಪಾಡ್ತಿರಕ್ಕೆ ಯಾವ ನಮ್ಮ ಅಗರ್ಕಡೆ ಗ್ರಾಮದ ಕಮಿಟಿ ಮತ್ತು ಊರನವರಿಗೆ ಎಲ್ಲರಿಗೂ ವಿನಂತಿ ಮಾಡಿ ನಮ್ಮ ಉಮದಿ ಸಂಘದ ವತಿಯಿಂದ ವಿನಂತಿ ಮಾಡಿ ಹೇಳ್ತಾ ಆರು ಗಂಟೆ ಹೊರತ ನಿಮ್ ಹೌದಪ್ಪ ಹೌದು ಹೌದು ಆದ ಕಾರಣ ಹೌದು ಅದಕ್ಕೆ ಈ ಊರಿ ಒಳಗೆ ಹೌದು ಯಾವದೇ ಚರ್ಚಾ ರೂಪದಾಗ ಮಾಡ್ರಿ ಅಂತ ಹೇಳಿ ಕೇಂದ್ರ ದೈವೆಲ್ಲ ಅಪ್ಪಣೆ ಕೊಟ್ರ ಹೌದಾ ಚರ್ಚೆ ಮಾಡ ಚರ್ಚೆ ಮಾಡ್ತೇವಲ್ಲ ನಿಮಗೆ ಬಂದಂಗ ನೀವು ಹಾಡ್ರಿ ಹೌದಾ ನಿಮಗೆ ಬಂದಾಗ ನೀವು ಹಾಡ್ರಿ ಅಪ್ಪ ನೀವ್ ದೈವ ಅಂದ್ರೆ ಹೌದು ಅವ್ರಿಗೆ ಬಂದಾಗ ಅವ್ರು ಹಾಡ್ತಾರ ನಮಗೆ ಬಂದಾಗ ಪರಮಾತ್ಮನ ಶಿವ ನಾವು ಮಾಡ್ತೇವು ಹೌದು ಅದಕ್ಕೆ ನಿಮ್ಮ ಕಮಿಟಿ ಅವ್ರು ಹಾಡ್ರ ಪ್ರಶ್ನೆ ಉತ್ತರ ಚರ್ಚೆ ಮಾಡ್ರಿ ಏನ್ರಿ ಅಂದ್ರಿ ಅಂದ್ರೆ ಮಾಡ್ತೇವಲಿಕ್ಕಿಲ್ಲ ಹೌದಾ ಹೌದಾ ನಮಗೂ ಬಾಯಿ ಮಾಡ್ತಾರ ನಾರಿ ಬಾಯಿ ಮಾಡತ್ತಾರ ಯಾರಕ್ಕೂ ನಾಯಿ ಮಾಡ್ಲಕತ್ರಿ ನಮ್ಗೆ ಅಂದ್ರೆ ಇಲ್ಲ ಕೈ ಹಾಕೋಲ್ ಹಾಯ್ ಹಾಯ್ ಅಲ್ಲ ಹೇಳ ಓ ಚಸ್ಮಾ ನಮ್ಮ ನಮ್ ಇದೆ ಬಾಯ್ಲಿ ಬಾಯ್ಲಿ ನಮಸ್ಕಾರ ಬಾ ಏನು ನಿವೇ ಇಲ್ಲ ಎಲ್ಲ ಹಾတ် ಮತ್ತೆ ವಿಷಯದೊಳಗೆ ವಿಷಯ ಇಟ್ರಿ ಗುರುಶಿ ಗುರು ಆ ಬಿಟ್ಟೆ ಕರೆ ಹಾ ನಾವ ಬಿಟ್ಟೆ ಹೌದು ಗುರುರ ಬ್ರಹ್ಮ ಗುರುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇನಂತೆ ಹೌದ್ರಪ್ಪ ಹೌದು ಈ ತಾಯಿ ಪಾಕಲಗೆ ನಮಸ್ಕಾರನ ಸಲ್ಲಿಸಿ ಹೌದಾ ವಿಷಯ ಇಡಬರೆ ತವರು ಅದರೇ ಹ ಏನು ವಿಷಯ ಇಡ್ತೀರಿ ಅದು ನಾವು ಚರ್ಚೆ ಮಾಡ್ಕೊಂಡು ಹೋತೆವ ಅವ್ರು ಹೇಳ್ಯಾರ ಹೇಳ ಧರ್ಮದ ಈಗ ಈ ತಾಯಿ ಜಾತ್ರೆ ಈಗ ಹೌದು ತಾಯಿದೇ ಅಕ್ಕಿದ ನಾಮ ಸರೇಟ್ಟು ಏನು ನೇಮ್ ಸರೇಟ್ಟು ನಾವು ಮುಂದಿಲಿ ಬದುಕಲಿಕ್ಕೆ ನಾಮ ರೇಟ್ ಅಂತ ಮಾರಾಯರು ಹೇಳಿದ್ರು ಮತ್ತೊಬ್ಬರು ನೇಮ್ ಸೇಟ್ ಅಂದರೆ ನಾವು ಅದು ಮಾಡ್ಕೋತ ಹೋಗಿ ನಮ್ಮ ಸಂಸಾರ ಅದೊಂದು ಆಗಲಕ್ಕೆ ಹೋಲಕ್ಕೆ ಬರ್ತದೆ ಮತ್ತು ನಾಮ ನೇಮ್ ಇಡು ಅಂದ್ರೆ ನಾ ಇಡ್ತೀನಿ ಇಲ್ಲ ಅಧ್ಯಾತ್ಮಿಕ ಇಡು ಅಂದರೆ ಒಂದು ಸಗುಣ ನಿರ್ಗುಣ ಇಡು ಅಂದರೆ ಅದು ಇಡ್ತೀನಿ ಅವ್ರ ಹತ್ರ ಗುರುವ ಶಿಷ್ಯ ಹಿಡಿದ ಥರ ಗುರು ಶಿಷ್ಯ್ರಿ ಎಲ್ಲ ಗುರು ಗುರುವ ಶಿಷ್ಯ ಹಿಡುವತ್ತರ ಅವರು ಹೆಂಗೆ ಕಬಲ್ರಿ ಜನ ನಿಮ್ಮ ನಿಮ್ಮೆಲ್ಲರ ಮುಂದೆ ಇಟ್ಟಿದ ಇವು ಮೂರು ವಿಷಯದಾಗ ಯಾವ ವಿಷಯ ಇಡುವತ್ತೀ ಅದು ಹೇಳ್ತೇನು ಗುರು ಶಿಷ್ಯ ಹೇಳ್ಬಂದ್ರೆ ಇದೇ ನಡೆಸಿ ಅಂತ ಹೇಳ್ತೇವೆ ತಾಯಿ ನಾಮ ಶ್ರೇಹ್ಠೋ ನೇಮ ಶ್ರೇಹೋ ಅದು ಇಡೋತ್ತೆವು ಇಲ್ಲ ಸಗುಣ ಶ್ರೇಷ್ಠ ನಿರ್ಗುಣ ಶ್ರೇಷ್ಠರು ಅಡ್ಯಾತ್ಮಿ ಶೇಡು ಅಂದ್ರೆ ಅದು ಇಡ್ತೇವೆ ಹೌದು ಅವರು ಮೆತ್ತ ನೇ ನೇಮೆತ್ತ ಇಡುವಂತ ಅವ್ರಲ್ಲಿ ಬಾಬಾ ಹೇಳ್ದ ಇಲ್ಲ ಈಗ ಗುರು ಶಿಷ್ಯ ಅಂತಾರೆ ಯಾವಾಗ ಹೇಳ್ತೀರಿ ಒಂದು ನೀವು ನನಗೆ ಆಜ್ಞೆ ಮಾಡ್ರಿ ಹೇಳಕ್ಕೆ ಹೇಳ್ರಿ ಅಪ್ಪ ಹೇಳ್ರಿ ಪಟ್ನ ಮತ್ತೆ ನಿತ್ತಡಮ್ಮಿ ಮತ್ತೆ ಹೇಳ್ರಿ ಪಟ್ನ ಇಟ್ಟುಬಿಡ್ತಾರ ಅವರು ಹೇಳಿ ನೀವು ಹೇಳಿ ಯಾವ ಹೌದ್ರಪ್ಪ ಮಳೆ ಎತ್ತದೆ ಭಾಳ ಅಂಶ ಮಾಡ್ಲಕ್ಕತ್ತಾರ ಹೌದು ನೀವೇ ನಿಮ್ಮ ಹತ್ರ ಮತ್ಲಿಕ್ಕಿದೇವ ಮುಂತೇವೆ ಹೇಳ್ಯಾರ ಹಾ ನಿಮ್ಮ ನೀವೇ ಇಟ್ಟರಂದು ಹಾ ಹೌದು ಅದಕ್ಕೆ ಪರಮಾತ್ಮಲೆ ದುಡ್ಕೊಂಡು ಅಮೋಘಿಸಿದ್ದ ಹೌದು ಗುರುವಿನಲ್ಲಿ ದುಡ್ಕೊಂಡು ದೇವರಾಯಿ ಭೂಲೋಕಿಗೆ ಬಂದ ಹೌದು ಹೌದು ರೀ ಹಂಗೆ ಮಾಳಿಂಗ ರಾಯ ಶಿಡ್ಯಾಣ ಮಾಡಿ ಹೌದು ಜಗತ್ತಿನೊಳಗೆ ದೇವ್ರು ಅನ್ನಿಸ್ಕೊಂಡ ಹೌದು ಅದಕ್ಕೆ ಗುರುವಿನ ಅಲ್ಲಿಗೆ ಶಿಷ್ಯನಲ್ಲಿ ವಿತೇಶ ಏನಪ್ಪ ಅಂತ ಹೌದ್ರಪ್ಪ ಅದ್ಕ ಅಣ್ಣ ಗುರು ಶ್ರೇಷ್ಠ ಅಥವಾ ಎನ್ ಶಿಷ್ಯ ಶ್ರೇಷ್ಠ ಹೌದು ಗುರು ಹೆಚ್ಚೋ ಏನು ಶಿಸ್ ಮಗನೇ ಹೆಚ್ಚೋ ಅನ್ನೋ ವಿಷಯ ಹೇಳಿದ ಪ್ರಶ್ನೆ ಉತ್ತರದ ಆದ್ರಪ್ಪ ಹಾಲು ಮತ್ತ ಸೋಸ ಹೋಗ್ತದ ಹೌದು ಆದ ಕಾರಣ ಯಾರೋ ಗದ್ದಲ ಮಾಡಬೇಡಿ ಮತ್ತ ಪ್ರಶ್ನೆ ಉತ್ತರ ಮಾಡಂದ್ರ ಹೌದು ಮಾಡ್ತೇವ ಯಾಕಪ್ಪ ಅಂದ್ರ ಯಾರ ಅಬ್ಜಲ್ ಪ್ರಶ್ನೆ ಕೇಳೋದು ಹೌದ್ ಹೌದು ಕೇಳ್ರಲ್ಲ ಹಾಲು ಮತ್ತದು ಹಾ ಕೇಳ್ರಲ್ಲ ಏನ್ ಕೇಳುದಪ್ಪ ಅಂದ್ರೆ ಏನ್ರಪ್ಪ ಯಾವ ಸೋಮರಾಯ್ ತುಕಾಪರ ಬಾರಾಮತಿ ಗೌಡಿಕೆ ಮಾಡ್ತಿದ್ರು ಬಿಟ್ಟು ಉಂಬಳ ಉಂಬಳಿ ಹಟ್ಟಿಗೆ ಬಂದ್ರು ಹೌದ್ ಹೌದ್ ಬಂದ್ರು ಅಲೆಗ ಕೊಟ್ಟಿ ಮುಟ್ಟಿ ಹೊಡ್ತ ತುಕಾಪುರ ತಾನ ಬಾಣ ಹೊಡ್ಕೊಂಡ ತಾನೇ ಧರಣಿಗೆ ಬಿದ್ದ ಹೌದ್ ಹೌದ್ ಬಿದ್ದಾಕರ ಅಳೆ ಧರಣಿಗೆ ಬಿದ್ದಾಕರ ಸ್ವಾಮರಾಯ ಗೌಡ ಮಕ್ಕಳು ತೊಂಡ ಮನಿ ಒಳಗಿದ್ದ ಹೌದ್ ಹೌದ್ ಇದ್ದ ಸ್ವಾಮರಾಯ ಗೌಡ ಹೋಗಿ ಹೇಳಿದ್ರು ಯಾರು ಹೌದು ಇಲ್ಲಿ ಸುದ್ದಿ ಯಾರು ಮುಟ್ಸಿದ್ರು ಒಂದನೇ ಪ್ರಶ್ನೆ ಹೌದು ಎರಡನೇ ಪ್ರಶ್ನೆ ತುಕಾಪುರ ನಾಲ್ಕು ನಾಲ್ಕ್ ಮಂದಿ ಬಂದ್ರೆ ದೇಹ ಬಿಡ ಮುಂದ್ ನಾಲ್ಕು ಮಂದಿ ಇದ್ರು ಇದ್ರು ಅವ್ರ ನಾಲ್ಕು ಮಂದಿ ಹೊತ್ತವ್ರ ಹರ ಅವ್ರ ಹೆಸರು ಏನು ಸದ್ಯ ಅವ್ರಿಗೆ ಚಾಜ ನಿಯಮ ಏನದ ಅವ್ರ ಹೆಸರು ಏನೇನದು ಹೌದಾ ನಾಲ್ಕು ನಾಲ್ಕು ಮಂದಿ ಇದು ನಾಲ್ಕು ಮಂದಿ ಎರಡನೇ ಪ್ರಶ್ನೆ ಅದ ಹೌದು ಮೂರನೇ ಪ್ರಶ್ನೆ ಏನ್ರಪ್ಪ ಯಾವ ಶಿಡಿಯಾನಿಂಗರಾಯ ಗುರುವ ಹುನ್ನೂರ್ ಕೆಡಾಕ್ರ ಅವಾಗ ಹಳಗ ಮಾಳಿಂಗರಾಯ ಶಿಡಿಯಾನ ಶುದ್ಧ ತಗೊಂಡ್ ಹೋಗಾಕ್ರಿ ಯೇಸು ಮುಕ್ಕ ಮಾಡಿ ಆ ಸ್ಥಾನಕ್ಕೆ ಮಾಡಿ ಕೆರೀಂದ್ರ ಅಲ್ಲಿ ಹುನ್ನೂರಕ್ ಹಾ ಇವ್ ಮೂರ್ ಪ್ರಶ್ನೆ ಹಾಲ್ ಮತ್ತದು ಹೌದು ಹೌದು ಮುಂದಿನ ಸಂಧಿ ಹೇಳ್ತಾರ ಅಬ್ಜಾಪುರದವ್ರು ಹೇಳಿ ಹಾಡ್ತಾರ ಮುಂದ್ ಏನ್ ಕೇಳ್ತಾರ ಕೇಳ್ತಾರೆ ಹೌದು ಬಾಂದ್ರ ಬರ್ತಾ ಹೇಳುದು ಬಲ್ಯ ಇಲ್ಲ ಹೇಳುದು ಹೌದಾ ಅದಕ್ಕೆ ಯಾರೋ ಗದ್ದಲ್ ಮಾಡಬೇಡಿ ಶಾಂತ ರೀತಿಯಿಂದ ಕೂಡ ಸಂಗತಿ ಬಿಡ್ಕೊತಾಳ್ತಾರೆ ಹೌದ್ರಪ್ಪ ಹೌದು ಹೌದು ಬಿಡದೆ ಬಿಡೋನು ಅವರ ಬಿಟ್ಟಿದียว ನಾವು ಹೇಳಕ್ಕೆ ಬರಲ್ಲಂಗ ಹೇಳೋದು ನಾವೇ ಕುಂದೆ ನಾವೇ ಬಿಡೋದು ನಾವೇ ಹೇಳೋದು ಯಾವಾಗ ಹೇಳ್ತಾರ ಬಿಡ್ತಾರ ನೋಡು ಮಾದುಲಿಂಗ ಮಾ नमस्कार ಪರಕ ಮಾಡಿ ಅನುಚಾರ ಹೋಗಿ ಯ ಮಗ ಮಗನಿಗೆ ಹಸ್ತಾ ಇಟ್ಟಾರ ಯಾಕೋ ಮಗನಿಗೆ ಮಾರು ಲಿಂಗ None in the In the e the ball